ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಸಂಭ್ರಮ ಶನಿವಾರದಲ್ಲಿ 16/8/2025ರಂದು ಶಾಲೆಯಲ್ಲಿ ಹಮ್ಮಿಕೊಳ್ಳಬಹುದಾದ ಚಟುವಟಿಕೆಗಳಲ್ಲಿ ಈಗಾಗಲೇ 1ರಿಂದ 3ನೇ ತರಗತಿಗೆ ಯಾವೆಲ್ಲ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ 4 ಮತ್ತು 5ನೇ ತರಗತಿಗೆ ಯಾವೆಲ್ಲ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ತರಗತಿ 4 ಮತ್ತು 5, ಶೀರ್ಷಿಕೆ ಅರಿವು, ನಿಮಿಷ 60 ನಿಮಿಷ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತಕ್ಕಂಥದ್ದು. ಸೊ ಇಲ್ಲಿ ಕೊಟ್ಟಿದ್ದಾನೆ, ಮೊಬೈಲ್ ಬಳಕೆ, ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚು ಸಮಯ ಬಳಸಬಾರದು ಏಕೆ? ಟಿವಿ, ಕಲಿಯಲು ಟಿವಿ ನೋಡಬೇಕೇ ಹೊರತು ಕೇವಲ ಮನರಂಜನೆಗಾಗಿ ಅಲ್ಲ. ಸಾಮಾಜಿಕ ಜಾಲತಾಣ, ಸಾಮಾಜಿಕ ಜಾಲತಾಣದಲ್ಲಿ ಬರುವ ಹೆಚ್ಚಿನ ಮಾಹಿತಿಗಳು ಸತ್ಯವಾಗಿರುವುದಿಲ್ಲ. ಇಂಟರ್ನೆಟ್, ಸಾಮಾಜಿಕ ಜಾಲತಾಣ ಮತ್ತು ಇಂಟರ್ನೆಟ್ ಬಹಳ ಜಾಗರೂಕತೆಯಿಂದ ಬಳಕೆ ಮಾಡಬೇಕು. ಇಲೆಕ್ಟ್ರಾನಿಕ್ ಪರದೆ, ಇಲೆಕ್ಟ್ರಾನಿಕ್ ಪರದೆಯ ಅತಿಯಾದ ವೀಕ್ಷಣೆ ಕಣ್ಣಿಗೆ ಹಾನಿ ಉಂಟು ಮಾಡುತ್ತದೆ. ಜಾಹೀರಾತು, ಮಾಧ್ಯಮದಲ್ಲಿ ನಾವು ನೋಡುವ ಮತ್ತು ಓದುವ ಎಲ್ಲ ಜಾಹೀರಾತುಗಳು ನಿಜವಲ್ಲ ಏಕೆ? ನಿರೂಪಕರಿಗೆ ಅಥವಾ ವಿದ್ಯಾರ್ಥಿ ನಾಯಕರಿಗೆ ಯಾವ ರೀತಿ ಈ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡಬೇಕು ಅನ್ನೋದಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ತರಗತಿಯಲ್ಲಿ ಗುಂಪನ್ನು ಮಾಡ್ತಕ್ಕಂಥದ್ದು ಮತ್ತು ಪ್ರತ್ಯೇಕವಾಗಿ ಕುಳಿತುಕೊಳ್ಳಲು ತಿಳಿಸ್ತಕ್ಕಂಥದ್ದು, ಪ್ರತಿ ಗುಂಪಿಗೂ ಮಿಂಚುಪಟ್ಟಿಯನ್ನು ನೀಡ್ತಕ್ಕಂಥದ್ದು, ಕೊಟ್ಟಿರ್ತಕ್ಕಂಥ ವಿಷಯದ ಕುರಿತು 5-10 ನಿಮಿಷಗಳ ಸಮಯಾವಕಾಶವನ್ನು ನೀಡ್ತಕ್ಕಂಥದ್ದು, ಪ್ರತಿಯೊಂದು ಗುಂಪಿಗೆ ಅವರು ಪಡೆದ ಮಿಂಚುಪಟ್ಟಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಆ ಪ್ರಶ್ನೆಗಳಿಗೆ ಗುಂಪಿನ ಸದಸ್ಯರು ಮೊದಲು ಉತ್ತರಿಸಬೇಕು, ನಂತರ ಇತರೆ ಗುಂಪಿನ ಸದಸ್ಯರು ಆ ಮಿಂಚುಪಟ್ಟಿಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬಹುದು. ಪ್ರಶ್ನೆಗಳು ಯಾವೆಲ್ಲ ಇದೆ ಅಂತಕ್ಕಂಥದ್ದು, ನೀವು ಮೊಬೈಲನ್ನು ಸಮರ್ಪಕವಾಗಿ ಬಳಸಿಕೊಂಡ ನಿದರ್ಶನಗಳನ್ನು ಹೇಳಿ. ಜಾಹೀರಾತಿನ ಬಗ್ಗೆ ಯಾವ ರೀತಿ ಎಚ್ಚರ ವಹಿಸಬೇಕು? ಅಂತರ್ಜಾಲದ ದುರ್ಬಳಕೆಯಿಂದ ಆಗುವ ಪರಿಣಾಮಗಳೇನು? ಯಾವ ಯಾವ ಸಂದರ್ಭದಲ್ಲಿ ಟಿವಿ ನೋಡುವುದು ಸೂಕ್ತವಲ್ಲ? ನಂತರ ಅನುಭವ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಹಾವು ಮತ್ತು ಏಣಿ ಆಟ ಆಡೋಣವೇ ಅಂತಕ್ಕಂಥದ್ದನ್ನು 30 ನಿಮಿಷಗಳಿಗೆ ಸೀಮಿತಗೊಳಿಸಿದಂತೆ ಚಟುವಟಿಕೆಯನ್ನು ನೀಡಲಾಗಿದೆ. ಇಲ್ಲಿ ನೋಡ್ಬೋದು, 1ರಿಂದ 81ರವರೆಗೆ ಸಂಖ್ಯೆಗಳನ್ನು ಇರ್ತಕ್ಕಂಥದ್ದು ಮತ್ತು ಅಲ್ಲಲ್ಲೇ ಏಣಿ ಮತ್ತು ಹಾವುಗಳನ್ನು ನೀಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ಗುಂಪುಗಳನ್ನು ಮಾಡ್ತಕ್ಕಂಥದ್ದು, ಹಾವು ಏಣಿ ಬೋರ್ಡನ್ನು ಬರಿತಕ್ಕಂಥದ್ದು ಮತ್ತು ಈ ಆಟದ ನಿಯಮಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥದ್ದು. ಮೊದಲ ಅರ್ಧ ಗಂಟೆ ಮೇಲಿನ ಚಟುವಟಿಕೆಗಳನ್ನು ಮಾಡಿದ ನಂತರ ಹಿರಿಯ ವಿದ್ಯಾರ್ಥಿಗಳ ತಂಡದ ಕಿರುನಾಟಕಗಳನ್ನು ಗಮನಿಸುವುದರ ಮೂಲಕ ಅನುಭವವನ್ನು ಮುಂದಿನ ಅರ್ಧ ಗಂಟೆ ಅವಧಿಯಲ್ಲಿ ಪಡಿತಕ್ಕಂಥದ್ದು. ಇನ್ನು ಅವಲೋಕನ ಮತ್ತು ಪ್ರತಿಫಲನ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ನಡೀತಕ್ಕಂಥ 1 ಗಂಟೆಯ ಚಟುವಟಿಕೆ, ಬನ್ನಿ ಚಿತ್ರ ಬಿಡಿಸೋಣ, ನನ್ನ ನೆಚ್ಚಿನ ಕಾರ್ಟೂನ್ ಪಾತ್ರ, ನಾನು ಹೆಚ್ಚು ಇಷ್ಟಪಡುವ TV ಕಾರ್ಯಕ್ರಮ, ನಾನು ಬಳಸುವ ಸಾಮಾಜಿಕ ಜಾಲತಾಣ, ನನ್ನ ಬಿಡುವಿನ ಸಮಯದ ನೆಚ್ಚಿನ ಚಟುವಟಿಕೆ. ಈ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಕ್ರಮ, ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಅಥವಾ ಪ್ರತ್ಯೇಕವಾಗಿ ಕುಳಿತುಕೊಳ್ಳಲು ಹೇಳ್ತಕ್ಕಂಥದ್ದು, ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಬಿಳಿ ಹಾಳೆಯನ್ನು ನೀಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಅವರು ಬಿಡಿಸಬೇಕಾಗಿರುವ ಚಿತ್ರಗಳ ವಿಷಯಗಳ ಬಗ್ಗೆ ತಿಳಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಚಿತ್ರ ಬಿಡಿಸಿದ ನಂತರ ಅವುಗಳಿಗೆ ಬಣ್ಣದ ಪೆನ್ಸಿಲ್ನಿಂದ ಬಣ್ಣ ಹಚ್ಚಲು ತಿಳಿಸ್ತಕ್ಕಂಥದ್ದು, ಪ್ರತಿ ವಿದ್ಯಾರ್ಥಿಗೆ ಅವರು ಬಿಡಿಸಿದ ಚಿತ್ರದ ಬಗ್ಗೆ ಮಾತನಾಡಲು ತಿಳಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಅವರ ಚಿತ್ರದ ಬಗ್ಗೆ ಮಾತನಾಡಿದ ಮೇಲೆ ಅವರನ್ನು ಅಭಿನಂದಿಸ್ತಕ್ಕಂಥದ್ದು. ಸೊ ಇವಿಷ್ಟು ಕೂಡ 4 ಮತ್ತು 5ನೇ ತರಗತಿಗೆ ನಾವು 16/8/2025ರಂದು ಮಾಡಬೇಕಾಗಿರ್ತಕ್ಕಂಥ 3 ಅವಧಿಗಳಲ್ಲಿ, ಅಂದರೆ ಮೊದಲನೇ ಅವಧಿ 60 ನಿಮಿಷ, ಎರಡನೇ ಅವಧಿ 30 ನಿಮಿಷ, ಮೂರನೇ ಅವಧಿ 60 ನಿಮಿಷ. ಮೊದಲನೇ ತಕ್ಕಂಥದ್ದು ಅರಿವು ಅಂತಕ್ಕಂಥದ್ದು, ಕೊನೆಯದು ಅವಲೋಕನ ಅಥವಾ ಪ್ರತಿಫಲನ ಅಂತಕ್ಕಂಥದ್ದು, ಎರಡನೇ ಚಟುವಟಿಕೆ ಅನುಭವ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ಆಗಿರ್ತವೆ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ 6 ಮತ್ತು 7ನೇ ತರಗತಿ ಹಾಗೂ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಚಟುವಟಿಕೆಗಳನ್ನು ಪ್ರಸ್ತುತ ಶೈಕ್ಷಣಿಕ ವರ್ಷದ ಆಗಸ್ಟ್ ತಿಂಗಳಲ್ಲಿ ನಾವು ನಿರ್ವಹಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.